ಹಾವೇರಿ ಜಿಲ್ಲೆಯಲ್ಲಿ ಆಯೋಜಿಸಲಾಗಿದ್ದ ಹಿಂದುಳಿದ ವರ್ಗಗಳ ಸಂಪರ್ಕ ಕಾರ್ಯಕ್ರಮಕ್ಕೆ ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವೆ ಶೋಭಾ ಕರಂದ್ಲಾಜೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅಕ್ಷಯ್ ಶ್ರೀಧರ್, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕಿ ರೇಷ್ಮಾ ಕೌಸರ್ ಮತ್ತಿತರರು ಉಪಸ್ಥಿತರಿದ್ದರು.
ನೆಕ್ಸ್ಟ್ ನಿಲ್ಲಿ. ರೇವಣಪ್ಪ ಬೆಟಗೇರಿ, ರೇವಣಪ್ಪ ಬೆಟಗೇರಿ, ಸಂತೋಷ್.
ಶೋಭಾ ಕರಂದ್ಲಾಜೆ, ದೇಶದ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಸಮುದಾಯಗಳಿಗೆ ಆರ್ಥಿಕ ನೆರವು ಒದಗಿಸುವ ಸಂಬಂಧ ಪ್ರಧಾನಿ narendra modi ಅವರು ಪಿಎಂ ಸೂರಜ್ ನ್ಯಾಷನಲ್ ಪೋರ್ಟಲ್ ಅನ್ನು ಜಾರಿಗೊಳಿಸಿದ್ದಾರೆ ಎಂದರು. ಆರೋಗ್ಯ, ಶಿಕ್ಷಣ, ಸ್ವ ಉದ್ಯೋಗ ಹಾಗೂ ಸಾಮಾಜಿಕ ಯೋಜನೆಗಳ ಕುರಿತು ಜನರು ಜಾಗೃತರಾಗಬೇಕು. ಪಿಎಂ ಸೂರಜ್ ನ್ಯಾಷನಲ್ ಪೋರ್ಟಲ್ ಮೂಲಕ ವಿವಿಧ ಯೋಜನೆಗಳ ಲಾಭ ಪಡೆದುಕೊಳ್ಳಬೇಕೆಂದು ಹೇಳಿದರು.
ಮತ್ತು ಅದರಿಂದ ಅಭಿವೃದ್ಧಿ ಆಗಬೇಕು. ಈ ಕಾರಣಕ್ಕಾಗಿ ಇವತ್ತು ಎಲ್ಲ ಸಮಾಜದವರ ಬಗ್ಗೆ ಯೋಚನೆ ಮಾಡುವಂತಹ ಒಂದು ಸಂಕಲ್ಪವನ್ನು ಪ್ರಧಾನಿಯವರು ಮಾಡಿದ್ದಾರೆ. ಇವತ್ತು ಯಾರು ಸಫಾಯಿ ಕರ್ಮಚಾರಿಗಳಿದ್ದಾರೆ, ತುಂಬಾ ಕಷ್ಟ ಇತ್ತು ನಿಮ್ಮ ಜೀವನ, ನಿಮ್ಮನ್ನು ಆ ಪೀಠಿಗೆ ಇಳಿಸ್ತಾ ಇದ್ರು ಒಂದು ಕಾಲ ಇತ್ತು. ಇವತ್ತು ದೇಶದನ್ನು ಬ್ಯಾನ್ ಮಾಡಿದೆ, ಕಾನೂನು ಮಾಡಿದೆ, ಯಾರನ್ನೇ ಕೂಡ ಆ ಮಲದ ಹೊಂಡಕ್ಕೆ ಯಾರನ್ನು ಇಳಿಸಬಾರ್ದು, ಇಳಿಬಾರ್ದು. ಅದಕ್ಕಾಗಿ ವೈಜ್ಞಾನಿಕವಾಗಿ ಇದನ್ನು ಮಾಡುವಂತದ್ದಾಗಬೇಕು, ಮೆಷಿನರಿ ಮೂಲಕ ಇದನ್ನ ಕ್ಲೀನ್ ಮಾಡುವಂತದ್ದಾಗಬೇಕು. ಇದಕ್ಕೆ ಒತ್ತು ಕೊಟ್ಟಿದ್ದೀವಿ. ಸಫಾಯಿ ಕರ್ಮಚಾರಿಗಳ ಜೀವನವನ್ನ ಇನ್ನಷ್ಟು ಸುಲಲಿತಗೊಳಿಸುವುದಕ್ಕೆ ಹಲವಾರು ಯೋಜನೆಯನ್ನು ಮಾಡಿದ್ದೀವಿ.